ನಮಸ್ಕಾರ ಸ್ನೇಹಿತರೆ, ದೇವರನ್ನ ಬಲವಾಗಿ ನಂಬಬೇಕೇ ಹೊರತು ಮೂಢನಂಬಿಕೆಯನ್ನಲ್ಲ. ಅತಿಯಾದ ವಾಮಾಚಾರ, ಈ ಒಂದು ಮೂಢನಂಬಿಕೆ, ಮಾಟ ಮಂತ್ರದ ಗೇಳಿಗೆ ಬಿದ್ದಂತಹ ಅದೆಷ್ಟೋ ಜನರು ಅಮಾಯಕ ಹಾಗೂ ಮುಗ್ಧ ಜೀವಿಗಳನ್ನು ಬಲಿ ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಮನುಷ್ಯದಾದ ನಮಗೆ ನಂಬಿಕೆ ಇರಬೇಕೇ ಹೊರತು ಮೂಢನಂಬಿಕೆಯನ್ನಲ್ಲ. ಅದೇ ರೀತಿ ಇಲ್ಲೊಂದು ಕುಟುಂಬ ಅತಿಯಾದ ಮೂಢನಂಬಿಕೆಗೆ ಒಳಗಾಗಿ ತಮ್ಮ ಇಬ್ಬರು ಮಕ್ಕಳನ್ನು ಬಲಿ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಈ ಒಂದು ಘಟನೆ ಎಲ್ಲಿ ನಡೆದಿತು ಅಂತ ಹೇಳಿ ಹೇಳ್ತೀವಿ ಕೇಳಿ. ಈ ಒಂದು ಘಟನೆಯನ್ನು ನೀವು ಕೇಳಿದರೆ ಒಂದು ಕ್ಷಣ ಮೈ ಜುಮ್ಮೆನಿಸಿಬಿಡುತ್ತೆ. ಸೊ ಈ ಒಂದು ಘಟನೆ ನಡೆದಿರೋದು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಮದನಪಲ್ಲಿ ಎಂಬಲ್ಲಿ. ಅವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೊಂದು, ಸಮಯ ಸರಿಸುಮಾರು ರಾತ್ರಿ ಒಂಬತ್ತು ಗಂಟೆ. ಆಗ ಪುರುಷೋತ್ತಮ್ ರೆಡ್ಡಿ ಎಂಬಾತ ರಮೇಶ್ ಎಂಬ ಲೆಕ್ಚರ್ಗೆ ಕಾಲ್ ಮಾಡಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ರಮೇಶ್ ಅವರು ಪುರುಷೋತ್ತಮ್ ಅವರ ಒಂದು ಧ್ವನಿಯಲ್ಲಿದ್ದಂತಹ ಗಾಬರಿಯನ್ನು ಕಂಡು, ಇದೇನಿದು ಸರ್, ಏನಾಯಿತು, ಏನು ಪ್ರಾಬ್ಲಮ್, ಯಾಕೆ ಇಷ್ಟೊಂದು ಗಾಬರಿಯಾಗಿ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳಿದಾಗ ಪುರುಷೋತ್ತಮ್ ಅವರು ಹೇಳ್ತಾರೆ, ಇಲ್ಲ ರಮೇಶ್, ನಾನು ಒಂದು ತಪ್ಪು ಮಾಡಿಬಿಟ್ಟೆ, ತುಂಬಾ ದೊಡ್ಡ ತಪ್ಪು ಮಾಡಿದ್ದೀನಿ. ಸೊ ಅದನ್ನು ನೆನೆಸ್ಕೊಂಡು ತುಂಬಾ ಪಶ್ಚಾತ್ತಾಪ ಆಗ್ತಾ ಇದೆ, ನಾನು ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಆಗ ರಮೇಶ್ ಅವರು ಅಂತಹ ತಪ್ಪು ಏನಾಯಿತು ಸರ್ ಅಂತ ಹೇಳಿ ಕೇಳಿದಾಗ ಪುರುಷೋತ್ತಮ್ ಅವರು ತಮ್ಮ ಮನೆಯಲ್ಲಿ ನಡೆದಂತಹ ಘಟನೆಯನ್ನು ರಮೇಶ್ ಅವರಿಗೆ ವಿವರಿಸುತ್ತಾರೆ. ಅವರ ಒಂದು ಮಾತನ್ನು ಕೇಳಿ ಗಾಬರಿಯಾದಂತಹ ರಮೇಶ್ ಪುರುಷೋತ್ತಮ್ ಅವರ ಕಾಲನ್ನು ಕಟ್ ಮಾಡಿ ಅದೇ ತಕ್ಷಣ ಪೊಲೀಸರಿಗೆ ಕರೆ ಮಾಡಿ ಪುರುಷೋತ್ತಮ್ ಅವರ ಮನೆಯ ಅಡ್ರೆಸ್ಸನ್ನು ಹೇಳಿರ್ತಾರೆ. ಅಷ್ಟೇ ಅಲ್ಲ, ಪುರುಷೋತ್ತಮ್ ಮನೆಯವರ ಅಕ್ಕಪಕ್ಕ ಮನೆಯವರು ಪುರುಷೋತ್ತಮ್ ಅವರ ಮನೆಯಲ್ಲಿ ಏನು ಕೆಟ್ಟದಾಗಿ ಸೌಂಡ್ ಬರ್ತಾ ಇದೆ ಅಂತ ಹೇಳಿ ಪೊಲೀಸರಿಗೆ ಕರೆ ಮಾಡಿರ್ತಾರೆ. ಪೊಲೀಸರು ಕೂಡ ಪುರುಷೋತ್ತಮ್ ಅವರ ಮನೆಗೆ ಬಂದಾಗ ಆ ಒಂದು ಪೊಲೀಸರೇ ದಿಗ್ಭ್ರಾಂತರಾಗಿರ್ತಾರೆ. ಅಲ್ಲಿ ನಡೆದಿರೋ ಘಟನೆಯನ್ನು ನೋಡಿ ಅವರಿಗೆ ಒಂದು ಕ್ಷಣ ಶಾಕ್ ಆಗಿ ಬಿಡುತ್ತೆ. ಅಷ್ಟಕ್ಕೂ ಅಲ್ಲಿ ನಡೆದಿರೋದಾದರೂ ಏನು ಅನ್ನೋದಾದರೆ, ಪುರುಷೋತ್ತಮ್ ರೆಡ್ಡಿ ಇವರ ವಯಸ್ಸು ಐವತ್ತ್ಮೂರು ವರ್ಷ. ಇವರು ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಾರೆ. ಇವರು ಹೆಂಡತಿಯಾದಂತಹ ಪದ್ಮಜ ಐವತ್ತು ವರ್ಷದಾಕೆ. ಆಕೆ ಒಬ್ಬ ಮ್ಯಾಥಮೆಟಿಕ್ಸ್ನ ಜೀನಿಯಸ್ ಕೂಡ ಆಗಿರ್ತಾರೆ. I I ಟಿನಲ್ಲಿ ಕೋಚಿಂಗ್ ಕೂಡ ಕೊಡ್ತಾ ಇರ್ತಾರೆ. ಇವರಿಗೆ ಇಬ್ಬರು ಮಕ್ಕಳು ಕೂಡ ಇರ್ತಾರೆ. ಒಬ್ಬಳ ಹೆಸರು ಅಲೈಕಾ, ಇಪ್ಪತ್ತ ಏಳು ವರ್ಷ, ಮತ್ತೊಬ್ಬಳ ಹೆಸರು ಸಾಯಿ ದಿವ್ಯಾ, ಇಪ್ಪತ್ತ ಎರಡು ವರ್ಷದವರು. ಇಬ್ಬರು ಮಕ್ಕಳು ಕೂಡ ಓದೋದ್ರಲ್ಲಿ ಜೀನಿಯಸ್ ಕೂಡ ಆಗಿರ್ತಾರೆ. ಇವರ ಒಂದು ಫ್ಯಾಮಿಲಿ ಹೇಗೆ ಅಂತ ಹೇಳಿದರೆ ವೆಲ್ ಸೆಟೆಡ್ ಫ್ಯಾಮಿಲಿ, ಯಾವುದೇ ರೀತಿಯ ಹಣಕಾಸಿನ ತೊಂದರೆ ಕೂಡ ಇರೋದಿಲ್ಲ. ಜೊತೆಗೆ ವೆಲ್ ಎಜುಕೇಟೆಡ್ ಫ್ಯಾಮಿಲಿ ಅಂತಾನೂ ಕೂಡ ಹೇಳ್ಬೋದಾಗಿರುತ್ತೆ. ಒಂದಿನ ಈ ಸಾಯಿ ದಿವ್ಯಾಗೆ ಮೈಯೆಲ್ಲ ಒಂದು ರ್ಯಾಷಸ್ ಕೂಡ ಆಗಿರುತ್ತೆ. ಆ ಒಂದು ರ್ಯಾಷಸ್ ಆಕೆಗೆ ತುಂಬಾ ನೋವು ಕೊಡ್ತಾ ಇರುತ್ತೆ. ಆಗ ಆಕೆಯನ್ನು ಎಲ್ಲ ಆಸ್ಪತ್ರೆಗೆ ಸುತ್ತಾಡಿಸಿದಾಗ ಎಲ್ಲೂ ಕೂಡ ಆಕೆಗೆ ಆದಂತಹ ರ್ಯಾಷಸ್ ಹಾಗೂ ಅದರಲ್ಲಿ ಆಗ್ತಾ ಇರೋಂಥ ನೋವನ್ನು ವಾಸಿ ಮಾಡೋದಕ್ಕೆ ಡಾಕ್ಟರ್ ಕೈಲಿ ಆಗೋದಿಲ್ಲ.
ಒಂದು ದಿನ ಪುರುಷೋತ್ತಮ್ ರೆಡ್ಡಿಗೆ ಒಂದು ಬುಕ್ ಸಿಗುತ್ತೆ. ಅದರಲ್ಲಿ ಈ ರೀತಿ ಪೂಜೆಯನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಬರೆದಿರ್ತಾರೆ. ಅದೇ ಥರ ಅವರು ಮನೆಯಲ್ಲಿ ಪೂಜೆಯನ್ನು ಮಾಡಿದಾಗ ಆಕೆಗಿದ್ದಂತಹ ಡಿಸೀಸ್ ಎಲ್ಲ ಕಡಿಮೆ ಆಗುತ್ತೆ. ತದನಂತರದಲ್ಲಿ ಇಡೀ ಫ್ಯಾಮಿಲಿ ಆ ಒಂದು ಪೂಜೆ ಪುನಸ್ಕಾರದಲ್ಲಿ ಮಗ್ನರಾಗಿ ಬಿಡ್ತಾರೆ. ಇದೇ ರೀತಿ ಅವರ ಮನೆಯಲ್ಲಿ ಆಗಾಗ ಪೂಜೆ ಪುನಸ್ಕಾರಗಳು ನಡೀತಾನೆ ಇರುತ್ತೆ. ಇದು ಮಾಮೂಲಿ ದೇವರಿಗೆ ಮಾಡುವಂತಹ ಪೂಜೆ ಅಲ್ಲ. ಮಾಟ ಮಂತ್ರದ ಗೀಳಿಗೆ ಬಿದ್ದಂತಹ ಇಡೀ ಕುಟುಂಬ ಮಾಟ ಮಂತ್ರಕ್ಕೆ ಸಂಬಂಧಿಸಿದಂತಹ ಪೂಜೆ ಪುನಸ್ಕಾರಗಳು ಹಾಗೂ ಪ್ರಾಣಿ ಬಲಿ, ಕೋಳಿ ಬಲಿಯನ್ನು ಕೊಡೋದಕ್ಕೂ ಕೂಡ ಶುರು ಮಾಡಿರುತ್ತೆ. ಒಂದು ದಿನ ಪದ್ಮಜ ಮಲಗಿರ್ಬೇಕಾದ್ರೆ ಆಕೆಯ ಕನಸಲ್ಲಿ ದೇವರು ಬರ್ತಾರೆ. ಆಕೆ ಹೇಳ್ತಾರಂತೆ, ದೇವರು ನಿನ್ನ ಇಬ್ಬರು ಮಕ್ಕಳ ಮೈ ಮೇಲೆ ಎರಡು ದೆವ್ವಗಳು ಸೇರ್ಕೊಂಡಿದೆ, ನೀನು ಅದಕ್ಕೋಸ್ಕರ ಈ ರೀತಿ ಪೂಜೆಯನ್ನ ಮಾಡು. ಈ ಒಂದು ಪೂಜೆಯಲ್ಲಿ ನಿನ್ನ ಇಬ್ಬರ ಮಕ್ಕಳನ್ನ ಬಲಿ ಕೊಡಬೇಕು. ಬಲಿ ಕೊಟ್ಟ ಮಾರನೇ ದಿನ ಮತ್ತೊಂದು ಪೂಜೆಯನ್ನ ಮಾಡು. ಪೂಜೆಯನ್ನ ಮಾಡಿದ ತಕ್ಷಣ ಮತ್ತೆ ನಿನ್ನ ಮಕ್ಕಳು ಹುಟ್ಟಿ ಬರ್ತಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಪದ್ಮಜ ಬೆಳಿಗ್ಗೆ ಆದ್ಮೇಲೆ ತನಗೆ ಕನಸಲ್ಲಿ ಬಂದಂತಹ ಎಲ್ಲ ಒಂದು ಘಟನೆಯನ್ನ ತನ್ನ ಕುಟುಂಬಕ್ಕೆ ವಿವರಿಸಿದಾಗ ಅವರು ಕೂಡ ಆ ಒಂದು ಪೂಜೆಗೆ ಒಪ್ಕೊಂತಾರೆ. ತನ್ನ ಎರಡು ಹೆಣ್ಣು ಮಕ್ಕಳು ಕೂಡ ಆ ಒಂದು ಪೂಜೆಗೆ ಬಲಿಯಾಗೋದಕ್ಕೂ ಕೂಡ ನಿರ್ಧಾರವನ್ನ ಮಾಡಿರ್ತಾರೆ. ನಾವೇನಾದರೂ ಆಗಿದ್ರೆ ಅಯ್ಯೋ ಕನ್ಸಲ್ವಾ ಬಿಟ್ಬಿಡು ಅಂತ ಹೇಳಿ ಸುಮ್ಮನಾಗ್ತಿದ್ವಿ. ಆದರೆ ಇವರ ಅತಿಯಾದ ಮೂಢನಂಬಿಕೆ ಆಗಿತ್ತು. ಅವತ್ತು ಭಾನುವಾರ ಸರಿಸುಮಾರು ರಾತ್ರಿ ಏಳರ ಸಮಯ. ಅವತ್ತು ಏನಾಯ್ತು ಅಂತ ಹೇಳಿದ್ರೆ, ತನ್ನ ಇಬ್ಬರು ಮಕ್ಕಳಾದಂಥ ಅಲೈಕ್ಯ ಹಾಗೂ ಸಾಯಿ ದಿವ್ಯ ಇಬ್ಬರು ಕೂಡ ಸ್ನಾನ ಮಾಡಿ ಕೆಂಪು ಸೀರೆಯನ್ನು ಉಟ್ಟು ಮೈತುಂಬ ಆಭರಣವನ್ನು ತೊಟ್ಟು ಬಂದು ಪೂಜೆಯನ್ನ ಮಾಡ್ತಾರೆ. ಅದಾದ ಮೇಲೆ ಪದ್ಮಜ ದೇವರ ಮನೆಯಲ್ಲಿದ್ದಂತಹ ತ್ರಿಶೂಲದಿಂದ ಸಾಯಿ ದಿವ್ಯನನ್ನ ಚುಚ್ಚಿ ಚುಚ್ಚಿ ಸಾಯಿಸಿರ್ತಾಳೆ. ತದನಂತರದಲ್ಲಿ ಟೆರೆಸ್ ಮೇಲೆ ಹೋಗಿ ತನ್ನ ಎರಡನೇ ಮಗಳಾದ ಅಲೈಕನನ್ನ ಸಾಯಿ ದಿವ್ಯನನ್ನ ಹೇಗೆ ಕೊಂದಳು ಅದೇ ರೀತಿ ಅಲೈಕನನ್ನು ಕೂಡ ಅದೇ ತ್ರಿಶೂಲದಿಂದ ಚುಚ್ಚಿ ಚುಚ್ಚಿ ಸಾಯಿಸಿರ್ತಾಳೆ. ಅದಾದ ಮೇಲೆ ಆಕೆ ಇಬ್ಬರು ಮಕ್ಕಳು ಸತ್ತಿದ್ದರೋ ಅಥವಾ ಇನ್ನೂ ಜೀವ ಇದೆಯೋ ಅಂತ ಹೇಳಿ ಕನ್ಫರ್ಮ್ ಮಾಡೋಕ್ಕೋಸ್ಕರ ನಾವು ಜಿಮ್ಮಲ್ಲಿ ಬಳಸುವಂತಹ ಡಂಬಲ್ಸ್ ಇರುತ್ತಲ್ಲ, ಅದನ್ನು ತೆಗೆದುಕೊಂಡು ಆಕೆಯ ಇಬ್ಬರು ಮಕ್ಕಳ ತಲೆಯನ್ನು ಚೆನ್ನಾಗಿ ಜಜ್ಜಿರ್ತಾಳೆ. ಅದಾದಮೇಲೆ ಇಬ್ಬರು ಮಕ್ಕಳು ಸತ್ತೋಗಿದ್ಮೇಲೆ ಸುಮಾರು ಒಂಬತ್ತು ಗಂಟೆಯ ಸಮಯಕ್ಕೆ ಈ ಒಬ್ಬ ಪುರುಷೋತ್ತಮ್ ರೆಡ್ಡಿ ರಮೇಶ್ ಅನ್ನೋ ಲೆಕ್ಚರ್ಗೆ ಕರೆ ಮಾಡಿ ತನ್ನ ಮನೆಯಲ್ಲಿ ನಡೆದಂತಹ ಘಟನೆ ಬಗ್ಗೆ ಹೇಳಿರ್ತಾರೆ. ಅದಾದ ತಕ್ಷಣವೇ ಪೊಲೀಸರು ಮನೆಗೆ ಬಂದು ಆ ಒಂದು ವಾಮಾಚಾರದ ಬೂದಿ ರಕ್ತಗಳನ್ನೆಲ್ಲ ನೋಡಿದಾಗ ಅವ್ರಿಗೆ ತುಂಬಾನೇ ಆಶ್ಚರ್ಯವಾಗಿ ಬಿಡುತ್ತೆ. ತದನಂತರದಲ್ಲಿ ಪೊಲೀಸರು ಪದ್ಮಜ ಹಾಗೂ ಪುರುಷೋತ್ತಮ್ ರೆಡ್ಡಿಯನ್ನ ಅರೆಸ್ಟ್ ಮಾಡೋದಕ್ಕೆ ಬಂದಿರ್ತಾರೆ.
ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಮನೆಯೆಲ್ಲ ಯಾವ ರೀತಿ ಸದೃತ್ತ ಸಿದ್ಧವಾಗಿದೆ, ಬೂದಿ ಮತ್ತು ಮನೆಯೆಲ್ಲ ಯಾವ ರೀತಿ ಅಂಟ್ಕೊಂಡಿದೆ ಅಂತ ಹೇಳಿ. ಇಷ್ಟಕ್ಕೆ ಸುಮ್ಮನಾಗದಂಥ ಪದ್ಮಜ ಹಾಗೂ ಪುರುಷೋತ್ತಮ್ ಪೊಲೀಸರಿಗೆ ಮತ್ತೊಂದು ಬೇಡಿಕೆ ಇಡ್ತಾರೆ, ದಯವಿಟ್ಟು ಇನ್ನೊಂದಿನ ಪೂಜೆ ಮಾಡೋಕ್ಕೆ ಅವಕಾಶ ಕೊಡಿ, ಆ ಒಂದಿನ ಪೂಜೆ ಮಾಡಿಬಿಟ್ರೆ ನನ್ನ ಮಕ್ಕಳು ಮತ್ತೆ ವಾಪಸ್ ಬಂದ್ಬಿಡ್ತಾರೆ, ಇಲ್ಲಾಂದರೆ ನನ್ನ ಮಕ್ಕಳು ವಾಪಸ್ ಬರೋದೇ ಇಲ್ಲ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇರುವಂತಹ ವಿಡಿಯೋ ಇದು. ಇದು ಒಂದು ನೈಜ ಘಟನೆಯ ವಿಡಿಯೋ ನಿಮ್ಮ ಮುಂದೆ ಕಾಣಿಸ್ತಾ ಇರುವಂಥದ್ದು. ಆದರೆ ಪೊಲೀಸರು ಅವರಿಬ್ಬರಿಗೆ ಪೂಜೆ ಮಾಡೋಕ್ಕೆ ಅವಕಾಶ ಕೊಡುವುದಿಲ್ಲ. ಇಲ್ಲಿ ಪೂಜೆ ಮಾಡೋಕ್ಕೆ ಅಂತ ಹೋಗಿ ಇವರಿಬ್ಬರೇ ಮತ್ತೆ ಏನಾದರೂ ಅನಾಹುತ ಮಾಡ್ಕೊತಾರೆ ಪ್ರಾಣಕ್ಕೆ ಅಂತ ಹೇಳಿ ಅವರಿಬ್ಬರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿರ್ತಾರೆ. ಪದ್ಮಜ ಈ ಮಧ್ಯ ಪುರುಷೋತ್ತಮ್ಗೆ ಬೈತಾಳೆ, ನೀವು ಯಾಕೆ ನಮ್ಮನೇಲಿ ನಡೆದಂತಹ ಘಟನೆಯನ್ನು ನಿಮ್ಮ ಕಾಲೇಜಿನ ಲೆಕ್ಚರಾದಂತಹ ರಮೇಶ್ ಅವರಿಗೆ ಹೇಳಿದ್ರಿ, ನಿಮ್ಮಿಂದ ಇವತ್ತು ನನ್ನ ಮಕ್ಕಳು ಪ್ರಾಣ ಹೋಯಿತು, ಈಗ ಮತ್ತೆ ಬದುಕಿಸ್ಕೊಳ್ಳೋ ಚಾನ್ಸ್ ಇದ್ರೂ ಕೂಡ ಪೂಜೆಯಿಂದ ಇದೆಲ್ಲ ಹಾಳಾಗೋಯ್ತು ನಿಮ್ಮಿಂದ ಅಂತ ಹೇಳಿ ಗಂಡನಿಗೆ ಇಡೀ ಶಾಪ ಹಾಕ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮೂಢನಂಬಿಕೆ, ವಾಮಾಚಾರ, ಮಾಟಮಂತ್ರ ಅನ್ನೋ ಒಂದು ಗೀಳಿಗೆ ಬಿದ್ದಂತಹ ಈ ಒಂದು ಕುಟುಂಬ ಸುಂದರವಾಗಿ ನಡೀತಾ ಇತ್ತು. ಆದರೆ ಇದರ ಗೀಳಿಗೆ ಬಿದ್ದು ಇಂದು ತಮ್ಮ ಇಬ್ಬರು ಅಮಾಯಕ ಹೆಣ್ಣು ಮಕ್ಕಳನ್ನ ಬಲಿ ತೆಗೆದುಕೊಂಡಿದೆ. ಮತ್ತೊಂದು ಇಂಥದ್ದೇ ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಾವು ನಿಮ್ಮನ್ನು ಭೇಟಿ ಮಾಡ್ತೀವಿ.